ನಮಸ್ಕಾರ ಗೆಳೆಯರೆ, ಇವತ್ತಿನ ವಿಡಿಯೋದಲ್ಲಿ ನಾವು ವಿಶ್ವಸಂಸ್ಥೆ ಅಥವಾ ಯುನೈಟೆಡ್ ನೇಷನ್ನಲ್ಲಿ ನಡೆಯುತ್ತಿರುವ ಒಂದು ದೊಡ್ಡ ಗದ್ದಲದ ಬಗ್ಗೆ ಮತ್ತು ಭಾರತದ ವಿದೇಶಾಂಗ ನೀತಿಯ ಮಹತ್ವದ ಬದಲಾವಣೆಯ ಬಗ್ಗೆ ತಿಳಿದುಕೊಳ್ಳೋಣ. ಯಾಕಂದ್ರೆ ಪ್ರಸ್ತುತ ವಿಶ್ವಸಂಸ್ಥೆಯ ಕಾರ್ಯವೈಖರಿ ಮತ್ತು ಭದ್ರತಾ ಮಂಡಳಿಯ ಸದಸ್ಯತ್ವದ ಬಗ್ಗೆ ಬಹಳಷ್ಟು ದೇಶಗಳು ವಿಶ್ವಾಸ ಕಳೆದುಕೊಂಡಿವೆ. ಸೊ ಇಂಥ ಪರಿಸ್ಥಿತಿಯಲ್ಲಿ ಸಿಂಗಾಪುರ ಬ್ರಿಟನ್ ತನ್ನ ಸ್ಥಾನವನ್ನು ಬಿಟ್ಟುಕೊಟ್ಟು ಭಾರತಕ್ಕೆ ಆ ಸ್ಥಾನ ಸಿಗಬೇಕು ಅಂತ ಬಲವಾದ ಬೇಡಿಕೆ ಯಾಕಿಟ್ಟಿದೆ ಹಾಗೂ ಈ ಬೇಡಿಕೆ ಹಿಂದಿನ ತರ್ಕವೇನು ಅನ್ನೋದನ್ನ ನಾವು ಅನಲೈಸ್ ಮಾಡೋಣ. ಇದರ ಜೊತೆಗೇನೆ ಇಸ್ರೇಲ್ ಪ್ಯಾಲೆಸ್ತೀನ್ ಸಂಘರ್ಷದ ವಿಚಾರದಲ್ಲಿ ವಿಶ್ವಸಂಸ್ಥೆಯಲ್ಲಿ ಭಾರತದ ನಿಲುವು ಮತ್ತು ಹೊರಗೆ ಇಸ್ರೇಲ್ ಜೊತೆಗಿನ ಭಾರತದ ಗಟ್ಟಿ ಸಂಬಂಧಗಳು ಹೇಗೆ ಅರಬ್ ರಾಷ್ಟ್ರಗಳಿಗೆ ಗೊಂದಲ ಮೂಡಿಸಿವೆ ಅನ್ನೋದರ ಕುರಿತು ಸಂಪೂರ್ಣ ವಿವರವೂ ಕೂಡ ಇವತ್ತಿನ ವಿಡಿಯೋದಲ್ಲಿದೆ. ಸೊ ಅದಕ್ಕಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಸದ್ಯಕ್ಕೆ ಯುನೈಟೆಡ್ ನೇಷನ್ ಅಲ್ಲಿ ಒಂದು ದೊಡ್ಡ ಕೋಲಾಹಲವೇ ಸೃಷ್ಟಿಯಾಗಿದೆ. ಈಗ ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಅಂದ್ರೆ ಜಗತ್ತಿನ ಬಹುಪಾಲು ದೇಶಗಳಿಗೆ ಈ ಯುನೈಟೆಡ್ ನೇಷನ್ನ ಕಾರ್ಯವೈಖರಿಯ ಮೇಲೆ ನಂಬಿಕೆ ಉಳಿದಿಲ್ಲ. ಹಾಗೂ ಈ ಬಿಕ್ಕಟ್ಟಿನ ನಡುವೆಯೇ ಸಿಂಗಾಪುರವು ಮತ್ತೊಮ್ಮೆ ಗಟ್ಟಿ ಧ್ವನಿಯಲ್ಲಿ ಒಂದು ಬೇಡಿಕೆಯನ್ನ ಮುಂದಿಟ್ಟಿದೆ. ಆ ಬೇಡಿಕೆ ಏನಂದ್ರೆ ಬ್ರಿಟನ್ ತನ್ನ ವಿಶ್ವಸಂಸ್ಥೆಯ ಖಾಯಂ ಸದಸ್ಯತ್ವದ ಸ್ಥಾನವನ್ನ ತಕ್ಷಣವೇ ಭಾರತಕ್ಕೆ ಬಿಟ್ಟು ಕೊಡಬೇಕು ಅಂತ. ಹಾಗೇನೆ ಇದಕ್ಕೆ ಸಂಬಂಧಿಸಿದಂತೆ ಒಂದು ಮೂಲಭೂತ ಪ್ರಶ್ನೆಯೂ ಕೂಡ ಎದ್ದಿದೆ. ಭಾರತ ಒಂದು ಬೃಹತ್ ರಾಷ್ಟ್ರವಾಗಿರುವಾಗ ಮತ್ತು ವಿಶ್ವದ ದೊಡ್ಡಣ್ಣನ ಪಾತ್ರವನ್ನು ನಿರ್ವಹಿಸುತ್ತಿರುವಾಗ ಬ್ರಿಟನ್ನಂತಹ ಒಂದು ಸಣ್ಣ ದೇಶಕ್ಕೆ ಈ ಸ್ಥಾನ ಯಾಕೆ ಇರಬೇಕು? ಈ ಬ್ರಿಟನ್ಗೆ ಈ ಸ್ಥಾನದ ಅಗತ್ಯವಾದ್ರೂ ಏನು? ಯಾಕಂದ್ರೆ ಭಾರತವು ಬಿಕ್ಕಟ್ಟಿನ ಸಂದರ್ಭಗಳಲ್ಲಿ ಇಡೀ ಜಗತ್ತಿನ ಹಸಿವನ್ನ ನೀಗಿಸಿದೆ. ಅನೇಕ ಬಡ ದೇಶಗಳಿಗೆ ಭಾರತವು ಆಹಾರ ಸಾಮಗ್ರಿಗಳ ಪರಿಹಾರ ಪ್ಯಾಕೇಜ್ಗಳನ್ನ ನೀಡಿದೆ. ವಿಶ್ವಸಂಸ್ಥೆಯ ಯಾವುದೇ ಖಾಯಂ ಸದಸ್ಯರು ಮಾಡಬೇಕಾದ ಎಲ್ಲ ಕೆಲಸಗಳನ್ನ ಭಾರತ ಅತ್ಯಂತ ಜವಾಬ್ದಾರಿಯುತವಾಗಿ ಮಾಡಿದೆ. ಆದ್ರೆ ಇಲ್ಲಿ ಈ ಬ್ರಿಟನ್ ಅಂತಹ ಯಾವುದೇ ಮಹತ್ವದ ಕೊಡುಗೆಯನ್ನ ಕೊಟ್ಟಿಲ್ಲ. ಹಾಗಾಗಿ ಸ್ಥಾನ ಭಾರತಕ್ಕೆ ಸಿಗಬೇಕು ಅಂತ ಪ್ರಬಲವಾಗಿ ವಾದವಾಗಿದೆ. ಹಾಗೇನೆ ಇಸ್ರೇಲ್ ಪ್ಯಾಲೆಸ್ತೀನ್ ಗೊಂದಲ ಮತ್ತು ಭಾರತದ ಪಾತ್ರದ ಬಗ್ಗೆ ಮಾತಾಡುವುದಾದ್ರೆ ಗೆಳೆಯರೆ, ಭಾರತಕ್ಕೆ ಸ್ಥಾನ ನೀಡುವ ಈ ವಿಷಯದ ಜೊತೆಗೆ ವಿಶ್ವಸಂಸ್ಥೆಯಲ್ಲಿ ಮತ್ತೊಂದು ದೊಡ್ಡ ಗದ್ದಲದ ವಿಷಯವಿದೆ. ಹಾಗೂ ಇದು ಈ ಇಡೀ ಮುಸ್ಲಿಂ ಜಗತ್ತಿನಲ್ಲಿ ಸಂಚಲನ ಮೂಡಿಸಿದೆ. ಆ ವಿಷಯವೇ ಇಸ್ರೇಲ್ ಮತ್ತು ಪ್ಯಾಲೆಸ್ತೀನ್ನ ಸಂಘರ್ಷ. ಗೆಳೆಯರೆ, ಈ ವಿಚಾರದಲ್ಲಿ ಭಾರತವು ವಿಶ್ವಸಂಸ್ಥೆಯೊಳಗೆ ಪ್ಯಾಲೆಸ್ತೀನ್ಗೆ ಬೆಂಬಲವನ್ನ ಕೊಟ್ಟಿದೆ. ಹಾಗೆ ನೋಡಿದ್ರೆ ಈ ರೀತಿಯಾಗಿ ಬೆಂಬಲಿಸುವುದು ಭಾರತದ ಸಾಂಪ್ರದಾಯಿಕ ನೀತಿಯ ಭಾಗವಾಗಿದೆ ಹಾಗೂ ಇದು ಐತಿಹಾಸಿಕವಾಗಿ ಪ್ಯಾಲೆಸ್ತೀನಿನ ಸ್ವನಿರ್ಣಯದ ಹಕ್ಕನ್ನ ಗುರುತಿಸುತ್ತದೆ. ಹಾಗೆ ನೋಡಿದ್ರೆ ಇಲ್ಲಿಯವರೆಗೆ ಎಲ್ಲವೂ ಸರಿಯಾಗಿದೆ. ಆದರೆ ವಿಶ್ವಸಂಸ್ಥೆಯಿಂದ ಹೊರಬಂದ ನಂತರ ನೆಲದ ವಾಸ್ತವ ಚಿತ್ರಣವು ಸಂಪೂರ್ಣವಾಗಿ ವಿಭಿನ್ನವಾಗಿದೆ. ಯಾಕಂದ್ರೆ ಗೆಳೆಯರೇ, ಭಾರತದ ಈ ನಡೆ ಇಸ್ಲಾಮಿಕ್ ರಾಷ್ಟ್ರಗಳ ಸಂಘಟನೆ ಒ I C ಸದಸ್ಯರನ್ನ ದಿಗ್ಭ್ರಮೆಗೊಳಿಸಿದೆ. ಹಾಗಾದ್ರೆ ಈ ಅರಬ್ ರಾಷ್ಟ್ರಗಳ ಗೊಂದಲಕ್ಕೆ ಕಾರಣವೇನು? ಆಕ್ಚುಲಿ ಇವತ್ತಿನ ದಿನಗಳಲ್ಲಿ ಇಸ್ರೇಲ್ ಮತ್ತು ಭಾರತದ ರಕ್ಷಣಾ ಸಂಬಂಧಗಳು ಅತ್ಯಂತ ಬಲಿಷ್ಠವಾಗಿವೆ ಹಾಗೂ ಇದು ಅರಬ್ ರಾಷ್ಟ್ರಗಳನ್ನ ತೀವ್ರವಾಗಿ ಅಚ್ಚರಿಗೊಳಿಸಿದ್ದು, ಈ ಅರಬ್ ದೇಶಗಳಲ್ಲಿ ಸದ್ಯಕ್ಕೆ ನೀತಿಯ ಬಗ್ಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಒಂದೆಡೆ ಭಾರತವು ವಿಶ್ವಸಂಸ್ಥೆಯಲ್ಲಿ ಪ್ಯಾಲೆಸ್ತೀನ್ ಪರವಾಗಿ ಮತ ಚಲಾಯಿಸ್ತದೆ, ಪ್ಯಾಲೆಸ್ತೀನ್ನ ಹಕ್ಕುಗಳ ಬಗ್ಗೆ ಮಾತನಾಡುತ್ತದೆ. ಆದ್ರೆ ಮತ್ತೊಂದೆಡೆ ವ್ಯವಹಾರಿಕ ಮಟ್ಟದಲ್ಲಿ ಇಸ್ರೇಲ್ನೊಂದಿಗೆ ಸಂಬಂಧಗಳನ್ನ ಗಟ್ಟಿಗೊಳಿಸುತ್ತಿದೆ. ಹಾಗೂ ಗೆಳೆಯರೇ, ಇಲ್ಲಿ ಅಚ್ಚರಿ ಅಂದ್ರೆ ಭಾರತದ ಈ ನೀತಿಯು ಯಾವುದೇ ಒಂದು ನಿರ್ದಿಷ್ಟ ಬಣವನ್ನ ಅವಲಂಬಿಸಿಲ್ಲ ಮತ್ತು ಯಾವುದೇ ಬಣವು ಭಾರತವನ್ನ ಬೆದರಿಸಲು ಅಥವಾ ಹೆದರಿಸಲು ಸಾಧ್ಯವಿಲ್ಲ. ಇದಷ್ಟೇ ಅಲ್ಲದೆ ಅರಬ್ ಜಗತ್ತಿನ ಪ್ರಬಲ ಮುಸ್ಲಿಂ ದೇಶಗಳು ಸಹ ಭಾರತದ ವಿರುದ್ಧ ಏನನ್ನು ಹೇಳುವುದಕ್ಕೆ ಬಯಸುತ್ತಿಲ್ಲ. ಹಾಗೂ ಗೆಳೆಯರೆ, ನಿಮಗೆ ಇನ್ನೊಂದು ಆಘಾತಕಾರಿ ವಿಷಯವನ್ನು ಹೇಳುವುದಾದ್ರೆ, ಭಾರತ ಮತ್ತು ಇಸ್ರೇಲ್ ನಡುವೆ ಈ ಸಮಯದಲ್ಲಿ ಶತಕೋಟಿ ಡಾಲರ್ಗಳ ವ್ಯಾಪಾರ ನಡೆಯುತ್ತಿದ್ದು, ಈ ವ್ಯಾಪಾರವೇ ಇಸ್ರೇಲ್ಗೆ ಒಂದು ದೊಡ್ಡ ಶಕ್ತಿಯಾಗಿದೆ. ಹಾಗೇನೆ ಟ್ರಂಪ್ ವಾದ ಮತ್ತು ಅರಬ್ ರಾಷ್ಟ್ರಗಳ ಪ್ರತಿವಾದದ ಬಗ್ಗೆ ಹೇಳುವುದಾದ್ರೆ, ಸೊ ನೋಡಿ ಗೆಳೆಯರೆ, ಕೆಲವು ಅರಬ್ ದೇಶಗಳು ಭಾರತ ಮತ್ತು ಇಸ್ರೇಲ್ ನಡುವಿನ ಈ ವ್ಯಾಪಾರವನ್ನು ಇಸ್ರೇಲ್ನ ಯುದ್ಧ ಸಾಮರ್ಥ್ಯಕ್ಕೆ ಹಣಕಾಸು ಒದಗಿಸುವುದು ಅಂತ ಪರಿಗಣಿಸಿವೆ. ಹಾಗೂ ಇದು ಅಮೆರಿಕದ ಅಧ್ಯಕ್ಷ ಟ್ರಂಪ್ ಅವರ ಹೇಳಿಕೆಯಂತೆಯೇ ಇದೆ. ಯಾಕಂದ್ರೆ ಈ ಟ್ರಂಪ್ ಭಾರತವು ರಷ್ಯಾದ ತೈಲವನ್ನ ಖರೀದಿಸಿದ್ರೆ ಅದರಿಂದ ರಷ್ಯಾ ಬಲಶಾಲಿ ಆಗತ್ತೆ ಮತ್ತು ಇದು ಒಂದು ರೀತಿಯಲ್ಲಿ ಯುದ್ಧಕ್ಕೆ ಹಣಕಾಸು ಒದಗಿಸಿದಂತೆಯೇ ಅಂತ ವಾದಿಸಿದ್ರು. ಸೊ ಈಗ ಈ ಟ್ರಂಪ್ ಅವರ ಹೇಳಿಕೆಗಳನ್ನೇ ಆಧಾರವಾಗಿಟ್ಟುಕೊಂಡು ಅರಬ್ ದೇಶಗಳು ಈ ಹೇಳಿಕೆಯನ್ನೇ ನೀಡ್ತಾ ಇವೆ. ಇಸ್ರೇಲ್ನೊಂದಿಗೆ ವ್ಯಾಪಾರ ಮಾಡುವವರು ಆ ದೇಶದ ಯುದ್ಧ ಶಕ್ತಿಯನ್ನ ಬಲಪಡಿಸುತ್ತಿದ್ದಾರೆ. ವಿಶ್ವಸಂಸ್ಥೆಯಲ್ಲಿ ಎಲ್ಲರೂ ಪ್ಯಾಲೆಸ್ತೀನ್ಗೆ ಬೆಂಬಲ ನೀಡಿದ್ರೂ ನೆಲದ ವಾಸ್ತವ ಚಿತ್ರಣವು ಸಂಪೂರ್ಣ ಭಿನ್ನವಾಗಿದೆ. ಹಾಗೆಯೇ ಇಲ್ಲಿ ಭಾರತದ ಹೊಸ ವಿದೇಶಾಂಗ ನೀತಿ ವ್ಯವಹಾರಿಕ ವಾಸ್ತವದ ಬಗ್ಗೆ ಮಾತಾಡುವುದಾದ್ರೆ, ಸೊ ನೋಡಿ ಗೆಳೆಯರೆ, ಇದು ಸ್ಪಷ್ಟವಾಗಿ ತೋರಿಸುತ್ತದೆ ಭಾರತದ ವಿದೇಶಾಂಗ ನೀತಿಯು ಈಗ ಭಾವನಾತ್ಮಕ ಆಧಾರದ ಮೇಲೆ ನಿಂತಿಲ್ಲ, ಬದಲಿಗೆ ವ್ಯವಹಾರಿಕ ವಾಸ್ತವವಾದದ ಮೇಲೆ ಆಧಾರಿತವಾಗಿದೆ. ಭಾರತವು ಪ್ಯಾಲೆಸ್ತೀನ್ನ ಮಾನವೀಯ ಸಮಸ್ಯೆಗಳನ್ನು ನಿರ್ಲಕ್ಷಿಸುವುದಿಲ್ಲ, ಆದರೆ ಇದರ ಜೊತೆಗೆ ಭಾರತವು ತನ್ನ ರಾಷ್ಟ್ರೀಯ ಹಿತಾಸಕ್ತಿಗಳಿಗೆ ಹಾಗೂ ರಕ್ಷಣಾ ಅಗತ್ಯಗಳಿಗೆ ಮೊದಲ ಆದ್ಯತೆಯನ್ನ ನೀಡುತ್ತಿದೆ. ಗೆಳೆಯರೆ, ಜಾಗತಿಕ ಮಟ್ಟದಲ್ಲಿ ತನ್ನ ಸ್ಥಾನ ಮತ್ತು ಹಿತಾಸಕ್ತಿಯನ್ನು ರಕ್ಷಿಸಿಕೊಳ್ಳುವ ಈ ಸ್ಪಷ್ಟ ದಿಟ್ಟ ನಿರ್ಧಾರವು ಇಡೀ ಜಗತ್ತಿಗೆ ಭಾರತದ ರಾಜತಾಂತ್ರಿಕತೆಯ ಹೊಸ ಮುಖವನ್ನ ತೋರಿಸುತ್ತಿದೆ. ಸೊ ಗೆಳೆಯರೆ, ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ.